ಪರಮ ಪೂಜ್ಯ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಾಲಿಗ್ರಾಮ ತಾಲೂಕು ಬಳ್ಳೂರು ಗ್ರಾಮದಲ್ಲಿ ನೆರವೇರಿತು. ಪ್ರತಿಮೆ ಅನಾವರಣಕ್ಕೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಹಾಗೂ ಡಿ ರವಿಶಂಕರ್ನವರು, ಮಾನ್ಯ ಶಾಸಕರು, ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರ, ಅಚ್ಯುತಣ್ಣನವರು, ಸಮಾಜ ಸೇವಕರು, ಕೆ ಆರ್ ನಗರ, ಪೂಜ್ಯ ಬಂತೆ ಬೋಧಿರತ್ನನವರು, ನಳಂದ ವಿದ್ಯಾವಿಹಾರ, ಕಗ್ನೂರು, ಟಿ ನರಸೀಪುರ. ಕೆ ಆರ್ ನಗರ ಮತ್ತು ಸಾಲಿಗ್ರಾಮ ಅವಳಿ ತಾಲೂಕಿನ ದಲಿತ ಮುಖಂಡರುಗಳು ಹಾಗೂ ಸಂಘ ಸಂಘ ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಹಾಗೂ ದಲಿತ ಮುಖಂಡರುಗಳು ಹಾಜರಿದ್ದರು. ಬಹಳ ಅದ್ಧೂರಿಯಾಗಿ ಬಳ್ಳೂರು ಗ್ರಾಮದಲ್ಲಿ ಅಂಬೇಡ್ಕರ್ ಪ್ರತಿಮೆ.